ಬೈಲಹೊಂಗಲ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ಶ್ರೀ ಗ್ರಾಮದೇವಿ ಜಾತ್ರಾ ಮಹೋತ್ಸವವು ಶುಕ್ರವಾರ ದಿನಾಂಕ 11/4/2025ರಿಂದ 25ನೇ ತಾರೀಕಿನವರೆಗೆ, ಅಂದರೆ 15 ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗಲಿದ್ದು, ಪ್ರತಿನಿತ್ಯ ಆಯಾ ಬಣದವರಿಂದ ಗ್ರಾಮದೇವಿ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪ್ರವಚನ, ಪುರಾಣ, ಮಹಾತ್ಮರಿಂದ ಉಪದೇಶ, ಆಶೀರ್ವಚನ, ಮಹಾಪ್ರಸಾದ ಹಾಗೂ ಕಾರ್ಯಕ್ರಮಕ್ಕೆ ನಾನಾ ಭಾಗದ ಶ್ರೀಗಳು ಆಗಮಿಸಲಿದ್ದು, ವಿಶೇಷ ಆಮಂತ್ರರು ಬರಲಿದ್ದು, ನಮ್ಮ ವಾಹಿನಿಯೊಂದಿಗೆ ಜಾತ್ರಾ ಕಮಿಟಿ ಅವರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಸುರೇಶ್ ಚಿಕ್ಮಠ್ ಇವರು ಜಾತ್ರಾ ಕುರಿತು ಮಾತನಾಡಿದ್ದು ಹೀಗೆ.
ನಮಸ್ಕಾರ. ಗ್ರಾಮ ಪಂಚಾಯತಿ ಬಾವಿಯಾಳ ಅಧ್ಯಕ್ಷನಾಗಿ ಹಾಗೂ ಲಕ್ಕುಂಡಿ ಗ್ರಾಮದ ಒಬ್ಬ ಸದಸ್ಯನಾಗಿ, ನಮ್ಮ ಲಕ್ಕುಂಡಿ ಗ್ರಾಮದಲ್ಲಿ 18 ವರ್ಷಗಳಿಂದ ಗ್ರಾಮ ದೇವಿ ಜಾತ್ರೆ ಆಗಿರುವುದಿಲ್ಲ. ಈ ವರ್ಷ ಎಲ್ಲ ಹಿರಿಯರು ಕೂಡಿಕೊಂಡು ಗ್ರಾಮ ಜಯಂತಿಯನ್ನ ಆಚರಿಸಲಿ ತೀರ್ಮಾನ ಮಾಡಿ, ದಿನಾಂಕ 11/4/25ರಿಂದ ದಿನಾಂಕ 25/4/25ರವರೆಗೆ 15 ದಿನ ಕಾಲಗಳು ನಮ್ಮ ಊರಲ್ಲಿ ಕಾರ್ಯಕ್ರಮ ನಡೀತವೆ. ಈ ಕಾರ್ಯಕ್ರಮದಲ್ಲಿ ಮಹಾತ್ಮರು ಆಗಮಿಸಿದ್ದಾರೆ. ಬಸಲಿಂಗ ಶಿವಮಹಾಸ್ವಾಮಿಗಳು ಇವರ ಸಾನ್ನಿಧ್ಯದಲ್ಲಿ ಜರುಗುವ ಎಲ್ಲ ಕಾರ್ಯಕ್ರಮಗಳು. ಗ್ರಾಮದೇವಿಯ ಹಿರೇಮಠ ಪಟ್ಟದ ದೇವರ ಗ್ರಾಮದೇವಿಯ ಗುಡಿ ತುಂಬುವ ಕಾರ್ಯಕ್ರಮ ಜರುಗುವು. ಪ್ರತಿದಿನ ಸಾಯಂಕಾಲ 7ರಿಂದ 8 ಗಂಟೆವರೆಗೆ ಕೀರ್ತನ ಕೇಸರಿ ಬಸವಲಿಂಗ ಶಾಸ್ತ್ರಿಗಳು ಮುಗುಳಿಹಾಳ ಇವರಿಂದ ದೇವಿ ಪುರಾಣ ಪ್ರವಚನ ಹಾಗೂ ಸಾಯಂಕಾಲ 8 ಗಂಟೆಗೆ ಸಾನ್ನಿಧ್ಯ ವಹಿಸಿದ ಮಹಾತ್ಮರಿಂದ ಉಪ ಆಶೀರ್ವಾದ ನೀಡುವರು. ಈ ಕಾರ್ಯಕ್ರಮಕ್ಕೆ ಮಹಾತ್ಮರು ಆಗಮಿಸಿದು ಇವರ ವೀರಭದ್ರ ಶಿವಸ್ವಾಮಿಗಳು ಕಟ್ಕೋಳ ಇವರು ಬರುತ್ತಾರೆ. ಶಿವಾನಂದ ಭಾರತಿ ಸ್ವಾಮಿಗಳು ಇವರು ಬರುತ್ತಾರೆ ಹಾಗೂ ಎಲ್ಲ ಮಠಾಧೀಶರು ಬರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸುವ ವಿಶೇಷ ಆಮಂತ್ರಿತರು ನಮ್ಮ ಕ್ಷೇತ್ರದ MP ಆದಂತ ವಿಶ್ವೇಶ್ವರ ಕಾಗೇರಿ ಆಗಮಿಸುತ್ತಾರೆ ಮತ್ತು ನಮ್ಮ ಭಾಗದ ಜನಪ್ರಿಯ ಶಾಸಕರಾದಂತ ಬಾಬಾ ಸಾಹೇಬ್ ಪಾಟೀಲ್ ಅವರು ಆಗಮಿಸುತ್ತಾರೆ. ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾದಂತ ಮಹಾಂತೇಶ್ ದೊಡ್ಡಗೌಡರವರು ಆಗಮಿಸುತ್ತಾರೆ. ನಮ್ಮ ಕ್ಷೇತ್ರದ MLC ಆದಂತ ಚಂದ್ರರಾಜ್ ಹಟ್ಟಿ ಅವರು ಆಗಮಿಸುತ್ತಾರೆ. ಇನ್ನೊಬ್ಬರು MLC ಆದಂತ ಲಕ್ಕನ್ ಜಾರಕಿಹೊಳಿ ಅವರು ಆಗಮಿಸುತ್ತಾರೆ ಮತ್ತು ಇನ್ನೊಬ್ಬರ ಮಾಜಿ MLC ಆದಂತ ಮಾಂತೇಶ್ ಕವಟಗಿಮಠ ಅವರು ಇವರು ಆಗಮಿಸುತ್ತಾರೆ. ಈ ಕಾರ್ಯಕ್ರಮದಿಂದ ಮಂಗಳವಾರ ದಿನಾಂಕ 15/4 ರಾತ್ರಿ 10:30ಕ್ಕೆ ಧರ್ಮ ತುಂಬಿದ ನಾಟಕವನ್ನು ಇಡುತ್ತೇವೆ. ಹಿಂಗೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಭಾಗದಿಂದ, ಎಲ್ಲ ಊರಿಂದ ಜನರು ಆಗಮಿಸುತ್ತಾರೆ ಮತ್ತು ನಮ್ಮೂರಿಂದ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಎಲ್ಲ ಗುರು ಹಿರಿಯರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ 18 ವರ್ಷಗಳ ನಂತರ ಗ್ರಾಮದೇವಿ ಜಾತ್ರಾ ಮಹೋತ್ಸವ ಜರುಗಲಿದ್ದು, ದಿನಾಂಕ 11/4/2025ರಿಂದ ದಿನಾಂಕ 25/4/2025ರವರೆಗೆ 15 ದಿನಗಳ ಕಾಲ ಗ್ರಾಮದೇವಿಯ ಒಂದು ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದ್ದು, ಈ ಕಾರ್ಯಕ್ರಮದಲ್ಲಿ ಅನೇಕ ಗುರು ಹಿರಿಯರು ಹಾಗೂ ಧರ್ಮಗುರುಗಳು ಭಾಗವಹಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಭಕ್ತರು ತನುಮನ ಧನವನ್ನ ಅರ್ಪಿಸಿ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನೀತರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಲಕ್ಕುಂಡಿ ಗ್ರಾಮದಲ್ಲಿ ಗ್ರಾಮದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ನಮ್ಮ ಊರಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು 15 ದಿನಗಳ ಕಾಲ ನಡೆಯುವು. ನಮ್ಮ ಗ್ರಾಮದ ಗುರು ಹಿರಿಯರು ಮತ್ತು ಯುವಕರು, ಯುವತಿಯರು ಹಾಗೂ ಸಂಘ ಸಂಸ್ಥೆಗಳು, ಟ್ರಸ್ಟ್ ಕಮಿಟಿಗಳು 15 ದಿನಗಳ ಕಾಲ ಪ್ರಸಾದ ಮತ್ತು ನೀರಿನ ವ್ಯವಸ್ಥೆ, ಬಂದು ಹೋಗುವವರಿಗೆ ಎಲ್ಲ ಅನುಕೂಲಗಳು ಮಾಡಿಕೊಡಲಾಗುವುದು.
ಹಾಗೂ ಇದೇ ಸಂದರ್ಭದಲ್ಲಿ ಮಲ್ಲಯ್ಯ ಚಿಕ್ಮಠ್, ಶಿವಾನಂದ್ ತಳವಾರ್, ಶ್ರೀಶೈಲ್ ಕುಲಕರ್ಣಿ, ಸುನೀಲ್ ಬಡಿಗೇರ್, ಅಶೋಕ್ ಪಾಟೀಲ್, ಶಿವಾನಂದ್ ಬಡಿಗೇರ್, ಬಸವರಾಜ್ ಬಡಿಗೇರ್, ನಾಗಪ್ಪ ಬೆನ್ನಿ, ಆಕಾಶ್ ಚಿಕ್ಮಠ್, ಸುಧಾಕರ್ ಕುಲಕರ್ಣಿ, ರಮೇಶ್ ಕುಂದರ್ನಾಡ್, ಬಾಬು ಕುಲಕರ್ಣಿ ಹಾಗೂ ಗ್ರಾಮದ ಸರ್ವ ಸದಸ್ಯರು ಭಾಗಿಯಾಗಿದ್ದರು.
ಇವಕ್ಕೆಲ್ಲ ಯಶಸ್ವಿಯಾಗಿ ಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.